Let us wait for some good day. Lot of changes are there. Constitutions will be changing. There are judgments which are alters the constitution also.
ಅದೆಷ್ಟೇ ಸಮರ್ಥನೆ ಮಾಡ್ಕೊಂಡ್ರೂ ಕೂಡ ಬದಲಾವಣೆ ಅನ್ನೋ ಪದ ಬಂದಿದ್ದು ತಪ್ಪೆ. ಕೆಲ ತೀರ್ಪುಗಳಿಂದ ಸಂವಿಧಾನ ತಿದ್ದುಪಡಿ ಕೂಡ ಆಗಿದೆ. ರಾಜಕೀಯದಲ್ಲಿರೋ ವ್ಯಕ್ತಿ ಹೇಗಿರ್ಬೇಕು? ಉತ್ತರದಿಂದ ಹಿಡಿದು ದಕ್ಷಿಣದ BJP ಯ ಒಂದಿಷ್ಟು ಮಂದಿ ನಾಯಕರು ಕೂಡ ಸಂವಿಧಾನ ಬದಲಾವಣೆ ಬಗ್ಗೆ ಮಾತಾಡಿದ್ದಾರೆ. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM Pavitra. DK Shivakumar ಅವ್ರು ಆಡಿರುವಂತಹ ಒಂದು ಮಾತು ಎಲ್ಲಾ ಕಡೆ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಆದ್ರೆ ಯಾವ ವ್ಯಕ್ತಿಯೇ ಆಗಿರ್ಲಿ, ಸಂವಿಧಾನ ಬದಲಾವಣೆ ಬಗ್ಗೆ ಮಾತಾಡೋ ಅಧಿಕಾರ, ಹಕ್ಕು ಅವರಿಗೆ ಇಲ್ಲ. ಸಂವಿಧಾನ ಬದಲಾವಣೆಯ ಉದ್ದೇಶ ಇಟ್ಕೊಂಡು ಬಂದ್ರೆ ಆ ಸಂವಿಧಾನವನ್ನ ಮುಟ್ಟೋಕು ಕೂಡ ದೇಶದ ಪ್ರಜೆಗಳು ಬಿಡೋದಿಲ್ಲ. ಸಂವಿಧಾನ ಬದಲಾವಣೆ ಬಗ್ಗೆ ಯಾರೇ ಹೇಳಿಕೆ ಕೊಟ್ಟರು ಕೂಡ ಅದು ತಪ್ಪೆ. ಈಗ DK Shivakumar statement ಬಗ್ಗೆ ಮಾತಾಡೋಣ. ಡಿಕೆಶಿ ಸಂವಿಧಾನದ ಬದಲಾವಣೆ ಬಗ್ಗೆ ಹೇಳಿದ್ದು ಸರಿನಾ? ಡಿಕೆಶಿಗೂ BJP ಗೂ ಏನ್ ವ್ಯತ್ಯಾಸ ಹಾಗಾದ್ರೆ? ಈ ಒಂದು ಟಾಪಿಕ್ ಅನ್ನ ಇವತ್ತಿನ ಈ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಡಿಕೆಶಿ ಹೇಳಿದ್ದಾದ್ರೂ ಏನು? ಇತ್ತೀಚೆಗೆ ನ್ಯೂಸ್ 18 ಪ್ರೋಗ್ರಾಮ್ ಟೈಮ್ನಲ್ಲಿ ಪತ್ರಕರ್ತರ ಪ್ರಶ್ನೆಗೆ ಡಿಕೆಶಿ ಉತ್ತರ ಕೊಟ್ಟಿದ್ರು. ಆ ಪತ್ರಕರ್ತ ಕೇಳಿದಂತ ಪ್ರಶ್ನೆ ಯಾವ ರೀತಿ ಇತ್ತು ಹಾಗಾದ್ರೆ? ಮುಸ್ಲಿಮರಿಗೆ ಧರ್ಮಾಧಾರಿತವಾಗಿ ಕೊಡ್ತಾ ಇರುವಂತಹ 4% ಮೀಸಲು ಸಂವಿಧಾನ ವಿರೋಧಿ ಅಂತ BJP ಹೇಳ್ತಿದ್ದಾರೆ ಅಂತ ಕೇಳಿದಾಗ ಇದಕ್ಕೆ ಉತ್ತರಿಸಿದಂಥ ಡಿಕೆಶಿ ಮುಸಲ್ಮಾನರಿಗೆ ಗುತ್ತಿಗೆಯಲ್ಲಿ 4% ಮೀಸಲಾತಿ ನೀಡೋ ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ನಮ್ಮ ನಿಲುವನ್ನ ಪ್ರಶ್ನಿಸಿ ಸಾಕಷ್ಟು ಮಂದಿ ನ್ಯಾಯಾಲಯದ ಮೆಟ್ಟಿಲನ್ನ ಏರ್ತಾರೆ ಅಂತ ಕೂಡ ನಮ್ಗೆ ಗೊತ್ತಿದೆ. ಒಳ್ಳೆ ದಿನಕ್ಕಾಗಿ ಕಾಯೋಣ, ಒಳ್ಳೆ ದಿನ ಬರುತ್ತೆ, ಕಾಲ ಕಾಲಕ್ಕೆ ಬದಲಾವಣೆ ಆಗತ್ತೆ, ಸಂವಿಧಾನ ಬದಲಾವಣೆ ಆಗಲಿದೆ, ಕೆಲ ತೀರ್ಪುಗಳಿಂದ ಸಂವಿಧಾನ ತಿದ್ದುಪಡಿ ಕೂಡ ಆಗಿದೆ ಅಂತ ಹೇಳಿದ್ರು. ಸಂವಿಧಾನ ಬದಲಾವಣೆ ಆಗಲಿದೆ ಅಂತ ಹೇಳಿದ ಕೂಡ್ಲೆ ನೆಕ್ಸ್ಟ್ ವರ್ಡ್ ಕೆಲ ತೀರ್ಪುಗಳಿಂದ ಸಂವಿಧಾನ ತಿದ್ದುಪಡಿ ಕೂಡ ಆಗಿದೆ ಅಂತ ಡಿಕೆಶಿ ಹೇಳಿದ್ದಾರೆ. ಸೊ DK Shivakumar ಅವರ ಹೇಳಿಕೆ ರಾಷ್ಟ್ರ ಮಟ್ಟದಲ್ಲೂ ಸಹ ಸದ್ದು ಮಾಡಿದೆ. ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅಂಬೇಡ್ಕರ್ ದ್ವೇಷಿ Congress ಪಕ್ಷ ಮತ್ತು ಅದರ ನಾಯಕರಿಂದ ಇನ್ನೇನ್ ತಾನೇ ನಿರೀಕ್ಷಿಸೋಕೆ ಸಾಧ್ಯ ಅಂತ ಹೇಳೋ ಮಟ್ಟಿಗೆ ಈ ಸುದ್ದಿ ವೈರಲ್ ಆಗಿದೆ. ವೈರಲ್ ಆಗಿದೆ ಅಲ್ಲ, BJP ವೈರಲ್ ಮಾಡ್ತಾ ಇದೆ.
The criticism is that even the Constitution doesn't allow for reservations based on religion.
Yes, I agree. Let us see. Let us watch. Let what court comes out. We have started something. I know that everyone will go to the court. Let us wait for some good day. Good day will come. Lot of changes are there. Constitutions will be changing. There are judgments which are alters the constitution also.
ಇಲ್ಲಿ ನಾವು ಮೊದಲನೇದಾಗಿ DKಶಿ statement ಬಗ್ಗೆ ನೋಡೋಣ.
DKಶಿ ನಿನ್ನೆ ಮೊನ್ನೆ ರಾಜಕೀಯಕ್ಕೆ ಬಂದಂಥ ವ್ಯಕ್ತಿ ಅಲ್ಲ. ರಾಜಕೀಯ ಹೇಗೆ ಕೆಲಸ ಮಾಡತ್ತೆ, ರಾಜಕೀಯದಲ್ಲಿರುವಂಥ ವ್ಯಕ್ತಿ ಹೇಗಿರ್ಬೇಕು, ಅವರ ಮಾತು ಹೇಗಿರ್ಬೇಕು ಅನ್ನೋ ಐಡಿಯಾಲಜಿ DK Shivakumar ಅವರಿಗೆ ಇರಬೇಕಾಗಿತ್ತು. DK Shivakumar ತಿದ್ದುಪಡಿ ಅಂತ ಹೇಳೋಕ್ ಹೋಗಿ ಬದಲಾವಣೆ ಅನ್ನೋ ಪದವನ್ನ ಬಳಸಿದ್ದಾರೆ ಅನ್ನೋದು ಆ ವಿಡಿಯೋ ನೋಡಿದ್ರೇನೆ ಗೊತ್ತಾಗತ್ತೆ. ಯಾಕಂದ್ರೆ ಸಂವಿಧಾನವನ್ನ ಉಳಿಸ್ಬೇಕು ಅಂತ ಲೋಕಸಭೆಯಲ್ಲಿ ಹೋರಾಟ ಮಾಡ್ತಿರೋ ಅದೇ Congress ಪಕ್ಷದಲ್ಲಿ ಇದ್ಕೊಂಡು, ಅದರಲ್ಲೂ ಕೆಪಿಸಿಸಿ ಅಧ್ಯಕ್ಷ, ಕರ್ನಾಟಕದ ಉಪಮುಖ್ಯಮಂತ್ರಿ, ಮುಂದೆ ಸಿಎಂ ಆಗ್ಬೇಕು ಅನ್ನೋ ಕನ್ಸನ್ನ ಇಟ್ಕೊಂಡಿರುವಂತಹ DKಶಿ ಆ ಮಾತನ್ನ ಹೇಳುವಷ್ಟು ದಡ್ರ ಅಲ್ವೇ ಅಲ್ಲ. ಆದ್ರೂ ಸಹ DKಶಿ ಬದಲಾವಣೆ ಅನ್ನೋ ಪದ ಬಳಸಿದ್ದಾರೆ ಅನ್ನೋದನ್ನ ಇಟ್ಕೊಂಡು BJP ಈಗ ಆಟ ಆಡ್ತಾ ಇದೆ. ಯಾಕಂದ್ರೆ ಸಂವಿಧಾನವನ್ನೇ ದೇವರು ಅಂತ ಯಾರೆಲ್ಲ ಪೂಜೆ ಮಾಡ್ತಾರೋ ಅವರಿಗೆ ಆ ಸಂವಿಧಾನದ ಮಹತ್ವ ಗೊತ್ತಿದೆ. ಎಷ್ಟೋ ಹೆಣ್ಮಕ್ಳು ಮನೆಯ ನಾಲ್ಕು ಗೋಡೆ ಬಿಟ್ಟು ಜಗತ್ತನ್ನ ನೋಡ್ತಿದ್ದಾರೆ ಅಂತಂದ್ರೆ ಅದಕ್ಕೆ ಕಾರಣ ಸಂವಿಧಾನ. ಎಷ್ಟೋ ಹಿಂದುಳಿದ ವರ್ಗದ ಮಕ್ಕಳು ಶಾಲೆಗೆ ಹೋಗಿ ನಾಲ್ಕು ಅಕ್ಷರ ಕಲಿತಾ ಇದ್ದಾರೆ ಅಂತಂದ್ರೆ ಅದಕ್ಕೆ ಕಾರಣ ಸಂವಿಧಾನ. ದಲಿತರು ಇವತ್ತಿನ ಈ ಸಮಾಜದಲ್ಲಿ ಸ್ವಾಭಿಮಾನದಿಂದ ಬದುಕ್ತಾ ಇದ್ದಾರೆ ಅಂತಂದ್ರೆ ಅದಕ್ಕೆ ಕಾರಣ ಸಂವಿಧಾನ. ಇಂತಹ ಸಂವಿಧಾನದ ಬಗ್ಗೆ ಮಾತಾಡುವಾಗ ಒಂದೇ ಒಂದು ಅಕ್ಷರ ಕೂಡ ತಪ್ಪದಂತೆ ಮಾತಾಡ್ಬೇಕಾಗಿದ್ದು DKಶಿ ಒಬ್ಬರೇ ಅಲ್ಲ, ಪ್ರತಿಯೊಬ್ಬ ನಾಗರಿಕನ, ಅದರಲ್ಲೂ ರಾಜಕೀಯದಲ್ಲಿ ಇರೋರ ಕರ್ತವ್ಯ. ಅದನ್ನ ಬಿಟ್ಟು ತಿದ್ದುಪಡಿ ಅಂತ ಹೇಳೋ ಬದಲು ಬದಲಾವಣೆ ಅಂತ ಹೇಳಿ, ಈಗ ನಾನು ಬದಲಾವಣೆ ಅಂತ ಹೇಳೇ ಇಲ್ಲ ಅಂತ ಹೇಳೋದು ಎಷ್ಟು ಸರಿ? ಈಗಾಗಲೇ DKಶಿ ಹೇಳಿದ್ದಾರೆ, ನನ್ನ ಮಾತನ್ನ ತಿರುಚೋ ಪ್ರಯತ್ನವನ್ನ BJP ಮಾಡ್ತಾ ಇದೆ, ನಾನು ಸಂವಿಧಾನ ಬದಲಾವಣೆ ಮಾಡ್ತೀನಿ ಅಂತ ಎಲ್ಲೂ ಹೇಳಿಲ್ಲ, ಇದನ್ನ ಪ್ರೂವ್ ಮಾಡಿದ್ರೆ ನಾನು ರಾಜಕೀಯ ನಿವೃತ್ತಿಯನ್ನ ಘೋಷಿಸ್ತೀನಿ ಅಂತ ಗಟ್ಟಿ ದನಿಯಲ್ಲೇ ಹೇಳಿದ್ದಾರೆ. ಇನ್ನು DKಶಿ ಈ ರೀತಿ ಮನ್ಸೋ ಇಚ್ಛೆ ಹೇಳಿಕೆ ಕೊಟ್ಟಿರೋದು ಇದೇ ಮೊದಲೇನಲ್ಲ. ಈ ಹಿಂದೆ ಹನಿ ಟ್ರ್ಯಾಪ್ ಬಗ್ಗೆ ಕೇಳಿದ್ದಕ್ಕೆ ನೀವು ಹಲೋ ಅಂದ್ರೆ ಅವರೂ ಹಲೋ ಅಂತಾರೆ ಅನ್ನೋ ಉತ್ತರವನ್ನ ಕೊಟ್ಟಿದ್ರು. ಒಬ್ಬ ಜನಪ್ರತಿನಿಧಿ ಹೇಗೆ ಉತ್ತರ ಕೊಡ್ಬೇಕಿತ್ತು? ಹನಿ ಟ್ರ್ಯಾಪ್ ಮಾಡೋದು ಮತ್ತು ಹನಿ ಟ್ರ್ಯಾಪ್ಗೆ ಒಳಗಾಗೋದು ಎರಡೂ ಕೂಡ ತಪ್ಪು, ಇದು ಅಕ್ಷಮ್ಯ ಅಪರಾಧ ಅಂತ ಹೇಳ್ಬೇಕಿತ್ತು. ಅಲ್ಲೂ ಸಹ DKಶಿ ಉಡಾಫೆ ಉತ್ತರವನ್ನ ಕೊಟ್ಟಿದ್ರು. ಇನ್ನು BJP ಮತ್ತು ಅವರ ಹೋರಾಟದ ಬಗ್ಗೆ ನೋಡೋದಾದ್ರೆ, ಯಾವ ಪಕ್ಷ ಅತಿ ಹೆಚ್ಚು ಬಾರಿ ಸಂವಿಧಾನದ ಬದಲಾವಣೆ ಬಗ್ಗೆ ಮಾತಾಡಿದೆ ಅಂತ ಕೇಳಿದ್ರೆ ಬಹುಶಃ ಶಾಲೆಗೆ ಹೋಗೋ ಮಕ್ಕಳಿಗೂ ಸಹ ಗೊತ್ತಿದೆ ಅದು BJP ಅಂತ. ಭೂತದ ಬಾಯಲ್ಲಿ ಭಗವದ್ಗೀತೆ ಅನ್ನೋ ಮಾತಿಗೆ ಹೆಚ್ಚಿನ ಅರ್ಥ ಕೊಡೋದೇ ಈ ಉದಾಹರಣೆ. ಸೊ ಈ ಕಡೆ ಉತ್ತರ ಭಾರತದಿಂದ ಹಿಡಿದು ದಕ್ಷಿಣ ಭಾರತದ BJP ಯ ಒಂದಿಷ್ಟು ಮಂದಿ ನಾಯಕರು ಸಹ ಸಂವಿಧಾನದ ಬದಲಾವಣೆ ಬಗ್ಗೆ ಮಾತಾಡಿದ್ದಾರೆ. ಅದರಲ್ಲೂ ಅನಂತ್ ಕುಮಾರ್ ಹೆಗಡೆ ಈ ಬಾರಿ ಲೋಕಸಭಾ ಟಿಕೆಟ್ ಅನ್ನೇ ಕಳ್ಕೊಂಡಿದ್ದಾರೆ. ಅಷ್ಟೊಂದು ದೊಡ್ಡ ಮಟ್ಟದಲ್ಲಿ ಇದು ಚರ್ಚೆ ಆಗಿತ್ತು. ಸಂವಿಧಾನದ ಬದಲಾವಣೆ ಬಗ್ಗೆ ಯಾರು ಸಂವಿಧಾನವನ್ನ ಬದಲಾಯಿಸಕ್ ನೋಡ್ತಾರೋ ಅವರಿಗಂತೂ ಈ ರಾಜಕೀಯದಲ್ಲಿ ಉಳಿಗಾಲ ಇಲ್ವೇ ಇಲ್ಲ, ಜನ ನಿಮ್ಮನ್ನ ಉಳಿಯೋಕು ಸಹ ಬಿಡೋದಿಲ್ಲ. ಇನ್ನು BJPಗರ ಮನ್ಸಲ್ಲೂ ಸಹ ಒಂದ್ ಪಾಯಿಂಟ್ ಅನಿಸ್ತಾ ಇರತ್ತೆ, ನಾವು ಸಣ್ಣ ವಿಚಾರವನ್ನ ಅದರಲ್ಲೂ ಸಾಕ್ಷಿ ಇಲ್ಲದೆ ಇದ್ರೂ ಸಹ ಹೆಸರನ್ನ ಹಾಳು ಮಾಡೋ ಕೆಲಸ ಮಾಡ್ತೀವಿ, ಆದ್ರೆ DKಶಿ ಮಾತಾಡುವಾಗ ಅದ್ ಹೆಂಗ್ ಹೇಳ್ಬಿಟ್ರು ಅಂತ.
BJP ಅಥವಾ ವಿರೋಧ ಪಕ್ಷ ಒಂದ್ ಸಣ್ಣ ವಿಚಾರ ಸಿಕ್ಕಿದ್ರು ಸಹ ಬಿಡೋದಿಲ್ಲ ಅನ್ನೋ ವಿಚಾರ Congress ಗೌರ್ಮೆಂಟ್ಗೆ ಗೊತ್ತಿದೆ. ಲಾಸ್ಟ್ ಟೈಮ್ ಮೂಡಾ ಕೇಸಲ್ಲೂ ಸಹ ಅದೇ ಆಗಿರೋದು. ಯಾವುದೇ ಸಾಕ್ಷಿ ಆಧಾರ ಇಲ್ಲದೆ ಇದ್ರೂ ಸಹ ಪಾದಯಾತ್ರೆ ಮಾಡಿ ದೊಡ್ಡ ಡ್ರಾಮಾವನ್ನ ಮಾಡಿದ್ರು. ಹಾಗಿರುವಾಗ ಅಂಥ ವಿರೋಧ ಪಕ್ಷ ಇರುವಾಗ ಆಡಳಿತ ಪಕ್ಷ ಎಷ್ಟು ಕೇರ್ಫುಲ್ ಆಗಿರ್ಬೇಕು? ಅದನ್ನ ಬಿಟ್ಟು ಇಷ್ಟೊಂದು ನೆಗ್ಲೆಕ್ಟ್ ಆಗಿ ಮಾತಾಡೋದು ಸರಿ ಅಲ್ವೇ ಅಲ್ಲ. ಈಗ Congress ಬಗ್ಗೆ ಮಾತಾಡೋದಾದ್ರೆ ಅಲ್ಲಿಂದ ಇಲ್ಲಿ ತನಕ ಸಂವಿಧಾನದ ಪುಸ್ತಕವನ್ನು ಹಿಡಿದುಕೊಂಡು ಸಂವಿಧಾನ ನಾಶ ಆಗ್ತಾ ಇದೆ, ಅದನ್ನ ಉಳಿಸ್ಬೇಕು ಅಂತಂದ್ರೆ BJP ತೊಲಗಬೇಕು ಅಂತ ಹೇಳಿದಂತ ಹೈಕಮಾಂಡ್ ನಾಯಕರು ಡಿಕೆಶಿ ವಿಚಾರಕ್ಕೆ ಮಧ್ಯಪ್ರವೇಶ ಮಾಡಿ DK Shivakumar ಸಂವಿಧಾನ ಬದಲಾವಣೆ ಬಗ್ಗೆ ಏನೂ ಹೇಳೇ ಇಲ್ಲ, ಅವರ ಹೇಳಿದ್ದ ಕಾಂಟೆಕ್ಸ್ಟ್ ಅನ್ನ ಬದಲಾಯಿಸಿ ರಾಜಕೀಯ ಮಾಡೋದಕ್ಕೆ BJP ಪ್ರಯತ್ನ ಮಾಡ್ತಾ ಇದೆ ಅಂತ ಹೇಳಿದ್ದಾರೆ. ಸೊ ಈ ದೇಶಕ್ಕೆ ಸಂವಿಧಾನವನ್ನ ತಂದಿದ್ದು Congress, ಅದನ್ನ ಉಳಿಸೋದು ಸಹ Congress ಅಂತ ಹೇಳಿದ್ದಾರೆ. ಇನ್ನು ಈ ಕಡೆ BJP ದೇಶಕ್ಕೆ ಸಂವಿಧಾನವನ್ನ ತಂದಿದ್ದು Congress, ಅದನ್ನ ಬದಲಾಯಿಸೋದು Congress ಅಂತ ಹೇಳಿದೆ. ಸೊ ಈಗ DKಶಿ Statement ಎಲ್ಲಾ ಕಡೆ ವೈರಲ್ ಆಗಿ ಹೋರಾಟಗಳೇ ನಡೀತಾ ಇದೆ. DKಶಿ ರಾಜೀನಾಮೆ ಕೊಡಬೇಕು ಅನ್ನೋ ಮಾತುಗಳು ಸಹ ಶುರುವಾಗಿದೆ. BJP ಗೆ ದೊಡ್ಡ ಅಸ್ತ್ರವೇ ಸಿಕ್ಕಂತಾಗಿದೆ. ಸಾಕ್ಷಿ ಇಲ್ಲದೆ ಇದ್ರೂ ಸಹ ಪಾದಯಾತ್ರೆ ಮಾಡಿದ BJP ಗೆ ಒಂದು ಪದವನ್ನ ಹೇಗೆ ಹೈಲೈಟ್ ಮಾಡಬೇಕು ಅಂತ ಗೊತ್ತಿಲ್ಲದೆ ಇರತ್ತಾ? ನಾನು ಹೇಳಿದ ಹಾಗಲ್ಲ, ನನ್ನ ಕಾಂಟೆಕ್ಸ್ಟ್ ಆ ರೀತಿ ಇರ್ಲಿಲ್ಲ ಅಂತ DKಶಿ ಈಗ ಹೇಳ್ಬೋದು. ಆದ್ರೆ DKಶಿ ಮಾತಾಡುವಾಗ ಬದಲಾವಣೆ ಅನ್ನೋ ಪದ ಬಂದಿದೆ. ಕಾಂಟೆಕ್ಸ್ಟ್ ಏನೇ ಇದ್ರೂ ಸಹ ಇಲ್ಲದೆ ಇರೋ ಸುಳ್ಳನ್ನ BJP ಹಬ್ಸತ್ತೆ ಅನ್ನೋದು ಗೊತ್ತಿದ್ದಾಗ DKಶಿ ಎಚ್ಚರಿಕೆಯಿಂದ ಇರಬೇಕಾಗಿತ್ತು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.